ಆಯ್ತಾ?
ಇಲ್ಲಿ ಯಾಕೆ ಎನ್ವೈರನ್ಮೆಂಟ್ ಬೇಕು? ಈಗ ನಾವು ಉಳಿಸುವಂತ ಪ್ರಯತ್ನ ಯಾಕೆ ಅಗತ್ಯ ಇದೆ ಅಂತ?
ಈ ಮಿಯಾವಾಕಿ ಫಾರೆಸ್ಟ್ ಒಂದು ಹೊಸ ಕಲ್ಪನೆ. ಅದು ಜಪಾನ್ನಲ್ಲಿ ಶುರುವಾದದ್ದು. ಅದು ಅವರಿಗೆ ಗೊತ್ತಾಯ್ತು, ಜಪಾನ್ನಲ್ಲಿ ಯಾವಾಗಲೂ ಏನಾದರೂ ಹೊಸದಾಗಿ ಒಂದು ಆಲೋಚನೆ ಇರ್ತದೆ. ಸೊ ಅದಕ್ಕೆ ಅದು ಅದು ಇರುವಾಗ ಮಿಯಾವಾಕಿ ಆಲೋಚನೆ ಏನಂದ್ರೆ, ಬೇರೆ ಬೇರೆ ಥರದ್ದು ಗಿಡಗಳನ್ನು ಒಂದು ಸಣ್ಣ ಜಾಗದಲ್ಲಿ ಹಾಕಿದ್ರೆ ಅವರು ಮೂರು ಪಾಲು ಜಾಸ್ತಿ ಬೇಗ ಬೆಳೀತಾರೆ. ಮತ್ತೆ ಮತ್ತೆ ಅವರು ಬೆಳಿ ತುಂಬ ಟೈಮ್ ಉಳಿತಾರೆ. ಇದು ಇದು ಒಂದು ಕಲ್ಪನೆ. ಬೇರೆ ಬೇರೆ ಕಡೆಯಲ್ಲಿ ಶುರು ಮಾಡುವಾಗ ಫಾರೆಸ್ಟ್ ಅನ್ನು ಬೆಳೆಸ್ಬೋದು.
ನಾನು ಪ್ರೆಸಿಡೆಂಟ್ಶಿಪ್ ತಗೊಳ್ಳುವ ಮೊದಲೇ ನನಗೆ ಈ ಒಂದು ಮಿಯಾವಾಕಿ ಫಾರೆಸ್ಟ್ ನನ್ನ ಪೀರಿಯಡ್ ಅಲ್ಲಿ ಒಂದು ಆಗಬೇಕು ಹೇಳಿ ತುಂಬಾ ಆಸೆ ಇತ್ತು. ಈಗ ಒಂದು ವರ್ಷ ಆಯ್ತು, ನನ್ನ ಅವಧಿ ಮುಗಿಲಿಕ್ಕೆ ಬಂತು. ಆದರೆ ನನಗೆ ಈ ಒಂದು ಸುಅವಕಾಶ ಸಿಕ್ಕಿತ್ತು. ನಾವು ಇಲ್ಲಿ ಅಬ್ ಎ ಬಿ ಬಾಳಿಗ ಹಾಸ್ಪಿಟಲ್ ಪ್ರಿಮೈಸಸ್ ಅಲ್ಲಿ ಮಾಡೋದು ಯಾಕೆ ಹೇಳಿದ್ರೆ, ಇಲ್ಲಿ ತುಂಬಾ ಚಂದ ಮಾಡಿ ಅವರು ನೋಡ್ಕೊಳ್ತಾರೆ ಇನ್ಮೇಟ್ಸ್. ಅದಕ್ಕೆ ಒಂದು ಸ್ಪೆಷಲ್ ನೇಮ್ ಕೊಟ್ಟಿದ್ದೇವೆ, ಸಸ್ಯ ಶ್ಯಾಮಲ. ಎಲ್ಲ ಕಡೆ ಹಸಿರು ಹಸಿರು ಇರಬೇಕು, ಅದೇ ನಮ್ಮ ಆಸೆ. ಮತ್ತೆ ರೋಟರಿಯಲ್ಲಿ ಹೇಗೆ ಹೇಳಿದ್ರೆ, ಎನ್ವೈರ್ಮೆಂಟ್ ಒಂದು ಏರಿಯಾ ಆಫ್ ಫೋಕಸ್. ಅದು ಇಲ್ಲಿ ಆಗ್ತಾ, ಇಲ್ಲಿ ಆಲ್ರೆಡಿ ಗ್ರೀನರಿ ಉಂಟು. ಅದರ ಜೊತೆಲಿ ನಾನು ನಾವು ಕೈ ಜೋಡಿಸಿ ಇನ್ನೂ ಒಂದು ಒಳ್ಳೆ ಸಣ್ಣದು ವನ ಇಲ್ಲಿ ಆಗ್ಲಿ, ತುಂಬಾ ಜನ ಅದರದ್ದು ಉಪಯೋಗ ಪಡೀಲಿ ಹೇಳಿ ಆಸೆ.
ರೋಟರಿಯಿಂದ ಈ ಮಿಯಾವಾಕಿ ಫಾರೆಸ್ಟ್ ಬಗ್ಗೆ ನಾವು ತುಂಬಾ ಬೇಕಷ್ಟು ಕಾಲ ಕಾರ್ಯಗಳನ್ನ ಈ ಹಿಂದೆ ಕೂಡ ನಾವು ಮಾಡಿತ್ತು. ಫಾರೆಸ್ಟ್ ವನಮಹೋತ್ಸವ ಪ್ರತಿ ವರ್ಷ ನಾವು ವನಮಹೋತ್ಸವವನ್ನು ಮಾಡ್ತೇವೆ. ಅದರೊಟ್ಟಿಗೆ ಕಳೆದ ಎರಡು ಹಿಂದೆ ಎರಡು ವರ್ಷಗಳ ಹಿಂದೆ ನಾವು ಒಂದು ಮಿಯಾವಾಕಿ ಫಾರೆಸ್ಟ್ ಅನ್ನಲ್ಲಿ ಮಿಯಾ ಮಿಲಾಗ್ರಿಸ್ ಕಾಲೇಜಿನಲ್ಲಿ ಮಾಡಿತ್ತು. ನಮ್ಮ ಈ ಗ್ಲೋಬಲ್ ವಾರ್ಮಿಂಗ್ಗೆ ಕಾಡುಗಳ ಒಂದು ಅವಶ್ಯಕತೆ ಎಷ್ಟು ಅಂತ ಹೇಳುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಎಲ್ಲ ದಿಕ್ಕಿನಲ್ಲಿ ನಾವು ಬಿಸಿ ವಾತಾವರಣ ಬಿಸಿಯಾಗಿದೆ, ಮಳೆ ಕಡಿಮೆ ಆಗಿದೆ ಅಂತ ನಾವು ಹೇಳ್ಕೊಂಡು ಬರ್ತಾ ಇದ್ದೇವೆ. ಅದಕ್ಕೆ ಬೇಕಾಗುವಂಥ ಒಂದು ವ್ಯವಸ್ಥೆಗಳೇ ಆಗಲಿ, ಅದಕ್ಕೆ ನಮ್ಮ ಪರಿಹಾರಗಳ ಬಗ್ಗೆ ನಮ್ಮ ಯಾವುದು ಚಿಂತನೆಗಳು ಬಹಳಷ್ಟು ಕಡಿಮೆ ಇದೆ. ಆ ನಿಟ್ಟಿನಲ್ಲಿ ರೋಟರಿಯ ನಮ್ಮದ ಆದ್ಯತೆ ವಲಯಗಳು, ಏಳು ಆದ್ಯತೆ ವಲಯಗಳಲ್ಲಿ ಪರಿಸರ ಎಂಬಂಥದ್ದು ಬಹಳ ಮುಖ್ಯವಾದಂಥ ಒಂದು ಆದ್ಯತೆ ವಲಯ. ಅದರಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸುವಂಥದ್ದು ಬಹಳ ಒಂದು ನಮಗೆ ಸಂತೋಷವನ್ನು ಕೊಡುವಂಥದ್ದು.
ಇದು ರೋಟರಿ ಉಡುಪಿ ಮತ್ತು ಅಭಯ ಪುನರ್ವಸತಿ ಕೇಂದ್ರ ಇದರ ಒಂದು ಜಾಯಿಂಟ್ ಪ್ರಾಜೆಕ್ಟ್ ಇದು. ಇದರಲ್ಲಿ ನಾವು ಒಂದು ಮಿಯಾವಾಕಿ ಫಾರೆಸ್ಟ್ ಅಂತ ಇದನ್ನ ನಾವು ಶ್ರೀಯುತ ಮಹೇಶ್ ಶೆಣೈಯವರು ಇದ್ರ ಬಗ್ಗೆ ಬರೆದಂತ ಒಂದಿಷ್ಟು ಲೇಖನಗಳನ್ನ ನೋಡಿ ನಾನು ನಮ್ಮ ಒಂದು ಇದರಲ್ಲಿ ಇದನ್ನು ಮಾಡಬೇಕು ಅಂತ ಅಂದ್ಕೊಂಡಾಗ ಆ ಇದಕ್ಕೆ ಸ್ಪಂದಿಸಿದವರು ರೋಟರಿ ಉಡುಪಿಯವರು. ಹಾಗೆಯೇ ಅವರ ಜೊತೆಗೆ ನಮ್ಮ ಇಲ್ಲಿಯ ಬ್ರಹ್ಮಾವರದ ಹೆಸರಾಂತ ಈ ಎನ್ವೈರ್ಮೆಂಟಲ್ ಆಕ್ಟಿವಿಸ್ಟ್ ಆಗಿರುವಂತ ಮಧುಸೂದನ್ ಹೆರೂರ್ ಅವರು, ಹಾಗೆಯೇ ನಮ್ಮ ಈ ರೋಟರಿ ಕ್ಲಬ್ ಉಡುಪಿ ಮತ್ತು ನಮ್ಮ ಪುನರ್ವಸತಿ ಕೇಂದ್ರದ ಎಲ್ಲ ರೆಸಿಡೆಂಟ್ಸ್ ಇವರುಗಳು ಸೇರಿಕೊಂಡು ಆ ಇವತ್ತು ಈ ಮಿಯಾವಾಕಿ ಫಾರೆಸ್ಟ್ನ ಸುಮಾರು ಒಂದೇ ದಿನದಲ್ಲಿ ಅರವತ್ತಕ್ಕೂ ಹೆಚ್ಚು ಗಿಡಗಳನ್ನ ನೆಟ್ಟಿದ್ದೇವೆ. ಮುಖ್ಯವಾದ ಉದ್ದೇಶ ಇಷ್ಟೇ, ಇದರಿಂದಾಗಿ ಆ ಈ ಏನು ಆಕ್ಸಿಜನ್ ಡೆಫಿಸಿಟ್ ಏನಿದೆ ಇದನ್ನ ಸರಿಪಡಿಸುವಲ್ಲಿ ಸಣ್ಣ ಸಣ್ಣ ಪ್ರಯತ್ನಗಳನ್ನ ಮಾಡಬೇಕು ಅನ್ನುವುದು ಹೆಚ್ಚಿನ ಎನ್ವೈರ್ಮೆಂಟಲಿಸ್ಟ್ಗಳ ಒಂದು ಅಭಿಪ್ರಾಯ. ಈ ಒಂದು ಕಾರ್ಯಕ್ರಮವನ್ನ ಹೆಸರಾಂತ ವೈದ್ಯರಾದ ಡಾಕ್ಟರ್ ಗೌರಿ ಅವರು, ಜಯಗೌರಿ ಅವರು ಬಂದು ಇನಾಗ್ರೇಟ್ ಮಾಡಿದ್ದಾರೆ.
ನಮಸ್ಕಾರ, ನಾನು Madhusudan Herur, Giants Group of Brahmavar ಮತ್ತು ಸುವರ್ಣ ಎಂಟರ್ಪ್ರೈಸಸ್ ವತಿಯಿಂದ ನಾವು ಇವತ್ತಿಲ್ಲಿಗೆ ಬಂದಿದ್ದೇವೆ. ಡಾಕ್ಟರ್ ಎ ವಿ ಬಾಳಿಗ ಅವರ ಒಂದು ಈ ಮೆಮೋರಿಯಲ್ ಆಸ್ಪತ್ರೆಯ, ಹಾರಾಡಿ ಆಸ್ಪತ್ರೆಯ ಸುತ್ತಮುತ್ತ ನಾವು ಹಲವಾರು ವರ್ಷದಿಂದ ಇಲ್ಲಿ ಗಿಡಗಳನ್ನು ನೆಡುವಂಥ ಕಾರ್ಯಕ್ರಮ ಆಗ್ತಾ ಇದೆ. ಎಲ್ಲ ಗಿಡಗಳು ಕೂಡ ತುಂಬ ಚೆನ್ನಾಗಿ ಬೆಳೀತಾ ಇದೆ, ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ವಿಶೇಷವಾಗಿ ರೋಟರಿಯವರು, ರೋಟರಿ ಉಡುಪಿ ಮತ್ತು ಎ ವಿ ಬಾಳಿಗ ಆಸ್ಪತ್ರೆ ಅವರ ವತಿಯಿಂದ ಮಿಯಾವಾಕಿ ಕಾಡನ್ನು ಇಲ್ಲಿ ಕಾಡನ್ನು ಬೆಳೆಸುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರುವಂಥದ್ದು. ಅತಿ ಗಣ್ಯರು ಪರಿಸರವಾದಿ ಪ್ರೇಮಾನಂದ ಕಲ್ಮಾಡಿ ಅವರಿದ್ದಾರೆ, ಡಾಕ್ಟರ್ ಭಂಡಾರಿ ಅವರಿದ್ದಾರೆ, ಮಹೇಶ್ ಅಣ್ಣೆ ಅವರಿದ್ದಾರೆ, ಡಾಕ್ಟರ್ ಗೌರಿ ಅವರಿದ್ದಾರೆ. ಇವರೆಲ್ಲ ಮುತುವರ್ಜಿಯಿಂದ ಎಲ್ಲರೂ ಎಲ್ಲ ಒಂದು ಮನಸ್ಸಿನಿಂದ ಪರಿಸರವನ್ನು ಒಳ್ಳೆ ರೀತಿ, ಪರಿಸರದ ಇನ್ನಷ್ಟು ಒಳ್ಳೆ ರೀತಿ ಮಾಡುವಂಥ ಒಂದು ಉತ್ತಮ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ತೊಡಗಿಸಿಕೊಂಡಿದ್ದೇವೆ. ಹಾಗೆ ನಾವು ಜಾಯಿಂಟ್ಸ್ ಗ್ರೂಪ್ನವರು ಪ್ರತಿ ವರ್ಷ ಕೂಡ ಪಂಚಪವಿತ್ರ ಗಿಡ ವಿತರಣೆ, ಎಲ್ಲ ದೇವಸ್ಥಾನದ ಪಕ್ಕದಲ್ಲಿ ಗಿಡವಂತ ನೆಡುವಂಥದ್ದು, ಹಾಗೆ ಬಿಲ್ವಪತ್ರ ಅಭಿಯಾನ, ಹಾಗೆ ಬೇರೆ ಬೇರೆ ಪರಿಸರಕ್ಕೆ ಬೇಕಾಗುವಂಥದ್ದು ಸುಮಾರು ಐದು ಸಾವಿರ ಗಿಡಗಳನ್ನು ನಾವು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರೊಟ್ಟಿಗೆ ಇದು ಈ ಈ ಸ ಇವತ್ತು ನಾವಿಲ್ಲಿ ತೊಡಗಿಸ್ಕೊಂಡಿರುವಂಥ ತುಂಬ ಸಂತೋಷ ಆಗ್ತಾ ಇದೆ. ಎಲ್ಲರೂ ಕೂಡ ಸಹಕಾರ, ಪರಿಸರಕ್ಕೆ ಒಂದು ತನ್ನದೇ ಕಾಂಟ್ರಿಬ್ಯೂಷನ್ ಕೊಡಬೇಕು. ಯಾಕಂತ ಹೇಳಿದ್ರೆ ಇವತ್ತು ಈಗ ಡೆಲ್ಲಿಯಲ್ಲಿ ನಲವತ್ತೈದು ಡಿಗ್ರಿ ಟೆಂಪರೇಚರ್ ನಡೀತಾ ಉಂಟು, ಮುಂಬೈಯಲ್ಲಿ ನಲವತ್ತಕ್ಕಿಂತ ಜಾಸ್ತಿ ಟೆಂಪರೇಚರ್ ನಡೀತಾ ಉಂಟು. ಆದ್ರಿಂದ ನಾವೆಲ್ಲರೂ ಕೂಡ ಜಾಗೃತರಾಗಬೇಕು. ಪ್ರತಿ ಒಬ್ಬರು ಕೂಡ ಪ್ರತಿ ಮನೆಯ ಸುತ್ತಮುತ್ತ ಅಥವಾ ದೇವಸ್ಥಾನ ಸುತ್ತಮುತ್ತ, ಊರಿನಲ್ಲಿ ಗ್ರಾಮದಲ್ಲಿ ಎಲ್ಲಿ ಜಾಗ ಉಂಟು ಅಲ್ಲಿ ಸುತ್ತಮುತ್ತ ಒಂದೊಂದು ಗಿಡವಾದರೂ ಈ ಸಂದರ್ಭದಲ್ಲಿ ನಟ್ಟು ನಾವು ಬ- ಬ- ಪ್ರತಿ ಸರ್ತಿ ಮಳೆ ಮತ್ತು ಬೆಳೆಗೆ ನಾವು ಅವಕಾಶ ಮಾಡಿಕೊಡ್ಬೇಕಾಗಿ ನಾನು ಕೇಳಿಕೊಳ್ತೇನೆ.
Came and we said, okay, let's see ಏನು ಮಾಡ್ಲಿಕ್ಕೆ ಆಗ್ತದೆ ಅಂತ ನೋಡಿ. We started with the building, of course, you know, ಎಲ್ಲಿ ಮಾಡಬೇಕು ಅಂತ. Then we started and something happened. Residents, P P Nagaraj and all you dignitaries for coming. And uh, Doctor Bhandari ಬಗ್ಗೆ ಹೇಳಿದರೆ, it is you know it's not fair because uh, we are friends and you know it's nothing uh, for one friend to praise another one. But you know, we saw his energy. But you know, I think this is what people do, some people do. ಅವ್ರು ಹೋದಲ್ಲಿ energy, you know, energy just moves with them. They just inspire people and they transform whatever is possible. Change is always possible from where you are. You can't change the world just by thinking all mega project. It, everything has to start with the first step. So you take little steps and eventually the change will happen. And he's a, you know, I think an epitome of change, and uh, he's a change agent, I can call for the world. So God has sent him specially to the world with a purpose, and we are fortunate to associate with him. And congratulations, sir. And thank you also, Mister Heru and ma'am, for coming and gracing the occasion. Thank you, everybody.
ಇವತ್ತು ವಿಶೇಷ ದಿನ, ಯಾಕಂತ ಹೇಳಿದ್ರೆ ನಾನು ಗೌರವಿಸುವಂತಹ ಮತ್ತು ನಮ್ಮೆಲ್ಲರಿಗೂ ಒಂದು ರೋಲ್ ಮಾಡೆಲ್ ಆಗಿರುವಂತಹ ಡಾಕ್ಟರ್ ಪಿ ವಿ ಭಂಡಾರಿ ಅವರೊಂದಿಗೆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ ನಂತರ ಗೌರಿ ಮೇಡಮ್ ಅವರನ್ನು ನೋಡಿ ನಮಗೂ ಸಹ ಒಂದು ಇನ್ಸ್ಪಿರೇಷನ್ ಬಂದಿದೆ, ನಾವು ಇನ್ನೂ ಸಹ ಇನ್ವಾಲ್ವ್ಮೆಂಟ್ ತಗೊಳ್ಬೇಕು ಅಂತ ಹೇಳಿ. ಮತ್ತು particularly Rotary Udupi one five seven six two ಇದರೊಟ್ಟಿಗೆ ನನ್ನ ಅನ್ಯೋನ್ಯ ಸಂಬಂಧ ಇದೆ. ಸರಿಸುಮಾರು ಏಳು ವರ್ಷಗಳ ಹಿಂದೆ ನಾನು ಎಲ್ರಿಗೂ ಗೊತ್ತಿರುವ ಹಾಗೆ ಏರ್ ಪೊಲ್ಯೂಷನ್ ಜಾಸ್ತಿ ಆಗ್ತಾ ಇದೆ, ಗ್ಲೋಬಲ್ ವಾರ್ಮಿಂಗ್ ಜಾಸ್ತಿ ಆಗ್ತದೆ, ಎಲ್ರಿಗೂ ಗೊತ್ತುಂಟು. ಏನ್ ಮಾಡುದಂತ ಹೇಳಿ ಇರುವಾಗ ಇದೇ ರೋಟರಿ ಕ್ಲಬ್ ಅವರು ನನ್ನನ್ನು ಕರೆದು ಸಂಪನ್ಮೂಲ ವ್ಯಕ್ತಿಯಾಗಿ ಕರೆದು ಒಂದು ಪ್ರೋಗ್ರಾಮ್ ಮಾಡಿಸಿದ್ರು ಕಡಿಯಾಳಿಯಲ್ಲಿ. ಅಲ್ಲಿಂದ ನನಗೆ ಆ ಹೇಗೆ ಇದನ್ನು ಹುಡುಕುವಂಥದ್ದು, ಈ ಸೊಲ್ಯೂಷನ್ಗೆ ಪರಿಹಾರ ಹೇಗೆ ಹುಡುಕುವಂಥದ್ದು ಅಂತ ಹೇಳುವಂತ ಒಂದು ಇನ್ಸ್ಪಿರೇಷನ್ ಸಿಕ್ಕಿತ್ತು. ಸ್ಟಡಿ ಮಾಡಿದೆ, ಮಿಯಾವಾಕಿ ಬಗ್ಗೆ ತಿಳಿಯಿತು. ಬ್ಯಾಂಗ್ಳೂರು ಚೆನ್ನೈಯಲ್ಲಿ ಹೋಗಿ ಸ್ಟಡಿ ಮಾಡಿದ ನಂತರ ಆಲ್ಮೋಸ್ಟ್ ಫೈವ್ ಇಯರ್ಸ್ ಬ್ಯಾಕ್ ನನ್ನ ಮನೆಯಲ್ಲೇ ಒಂದು ಎರಡು ಸೆಂಟ್ಸ್ ಜಾಗದಲ್ಲಿ ಎಂಟುನೂರ ನಲವತ್ತು ಸ್ಕ್ವೇರ್ ಫೀಟ್ ಜಾಗದಲ್ಲಿ ಇನ್ನೂರ ಇಪ್ಪತ್ತು ಸಸಿ ನೆಟ್ಟಿದ್ದು, ಇವತ್ತು ಅದು ದೊಡ್ಡ ಕಾಡಾಗಿದೆ. ಬಹಳಷ್ಟು ಜನ ನೋಡಿ ಬಂದಿದ್ದಾರೆ ಅದನ್ನು. ಅದನ್ನು ನೋಡಿ ಪುನಃ ರೋಟರಿ ಕ್ಲಬ್ನವರೇ ಒನ್ ಫೈವ್ ಸೆವೆನ್ ಸಿಕ್ಸ್ two ಚಾರ್ಟರ್ನವರೇ ಕಲ್ಯಾಣ್ಪುರದಲ್ಲಿ ಮಿಲಾಗ್ರಿಸ್ ಕಾಲೇಜಲ್ಲಿ ಒಂದು ಹೇಮಂತ್ ಕುಮಾರ್ ಅವರ ಇದರಲ್ಲಿ ಮೇಡಮ್ ಕೂಡ ಬಂದಿದ್ರು. ಒಂದು ಮಿಯಾವಾಕಿ ಫಾರೆಸ್ಟ್ ಒಂದು ಮೂರು ವರ್ಷ ಹಿಂದೆ ಮಾಡಿದ್ವಿ, ಅದು ಈಗ ಬಹಳ ದೊಡ್ಡದಾಗಿದೆ. ಫೋಟೋ ವಿಡಿಯೋಸ್ ಎಲ್ಲ ಕಳಿಸ್.
ಕೊಟ್ಟಿದ್ದಾರೆ. ಸೊ ಹೀಗಾಗಿ ಸ್ನೇಹಿತರೆ, ಹೇಳುವಂತಹ ಮಾತು ಕೊನೆಯದಾಗಿ, ನನ್ನ ಒಂದು ಟೀಮ್ ಆಗಿ ವರ್ಕ್ ಮಾಡಿದ್ರೆ ಏನು ಕೆಲಸ ಮಾಡ್ಬೋದು ಅಂತ ಹೇಳಲಿಕ್ಕೆ ಇದೊಂದು ನಿದರ್ಶನ. ಯಾಕಂತ ಹೇಳಿದ್ರೆ ಅಭಯ ನಮ್ಮ ಸೈಕಾಟ್ರಿಕ್ ರಿಹ್ಯಾಬಿಲಿಟೇಷನ್ ಸೆಂಟರ್ನ ನಾಗರಾಜ್ ಅವರು ಇರ್ಬೋದು, ಭಂಡಾರಿ ಸರ್ ಅವರದ್ದು ಸಪೋರ್ಟ್ ಇರ್ಬೋದು, ರೋಟರಿ ಕ್ಲಬ್ನವರು ಸ್ಪಂದಿಸಿದಿರ್ಬೋದು ಮತ್ತು ಮಧುಸೂದನ್ ಹೇರೂರಿನವರು ಅವರು ಕೂಡ ಸಪೋರ್ಟ್ ಮಾಡಿದ್ದು, ಎಲ್ಲವೂ ಕೂಡಿ ಬಂದಂತ ಒಂದು ಟೀಮ್ ವರ್ಕ್ ಅಲ್ಲಿ ಸಸ್ಯ ಶ್ಯಾಮಲ ಬಹಳ ಸುಂದರವಾಗಿ ನಾವು ನಿರೀಕ್ಷೆ ಮಾಡುವಕ್ಕಿಂತ ಹೆಚ್ಚಿನಲ್ಲಿ ಪ್ರಾರಂಭವಾಗಿದೆ. ಮತ್ತು ಇದು ಕಾಲ ಕೇವಲ ಅರವತ್ತು ಗಿಡಗಳಿಗೆ ಸೀಮಿತವಾಗಿರದೆ ಸಾಧ್ಯವಾದಷ್ಟು ಈ ಗಿಡಗಳು ಜಾಸ್ತಿ ಆಗಲಿ ಅಂತೇಳಿ ನಾನು ಕಳಕಳಿಯಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಭಂಡಾರಿ ಸರ್ ಹತ್ರ. ಮತ್ತು ಕೊನೆಯದಾಗಿ ಮಾತು ಹೇಳುವಕ್ಕಿಂತ ಮುಂಚೆ, ಕಳೆದ ಒಂದು ಹತ್ತು ದಿವಸ ಹಿಂದೆ ನಮಗೆ ಸೋದಯ ಮಠಾಧೀಶರ ಆಶೀರ್ವಾದ ಸಿಗುವಂತ ಒಂದು ಅವಕಾಶ ಸಿಕ್ಕಿತ್ತು. ಅಲ್ಲಿ ಅವರು ಮೂರು ವನಗಳನ್ನು ಮಾಡ್ತಾ ಇದ್ದಾರೆ. ಅವರು ಒಂದು ಮಾತು ಹೇಳಿದ್ರೆ ಏನಂತ ಹೇಳಿದ್ರೆ, ರಾಜಸ್ಥಾನದಲ್ಲಿ ಇವತ್ತು ಐವತ್ತೈದು ಡಿಗ್ರಿ ಹೀಟ್ ನಾವು ಟಚ್ ಆಗಿದ್ದೇವೆ, ಡೆಲ್ಲಿಯಲ್ಲಿ almost forty five degree touch ಆಗಿದ್ದೇವೆ. ಇನ್ನೊಂದು ಫೈವ್ ಡಿಗ್ರಿ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ರಾಜಸ್ಥಾನದಲ್ಲಿ ಯಾವುದೇ ಗಿಡ ಮರ ಬೆಳೆಯಲ್ಲ. ಸೊ ಅಂತಹ ಸ್ಥಿತಿಯಲ್ಲಿ ಇರುವಾಗ ಆ ಸ್ಥಿತಿ ಇಲ್ಲಿ ಈ ಭಾಗದಲ್ಲಿ ಬರಬಾರದು ಅಂತಾದ್ರೆ ಎಲ್ಲರೂ ಒಗ್ಗೂಡಿ ಪ್ರತಿಯೊಬ್ಬರು ಇದನ್ನು ಬೆಳೆಸಬೇಕು ಅಂತ ಹೇಳುವಂತ ಮಾತನ್ನು ನೆನಪಿಸ್ತೇನೆ. ಮತ್ತು ಇವತ್ತು ಈ ಇನ್ವಾಲ್ವ್ಮೆಂಟ್ ತಗೊಂಡಂತಹ ಪ್ರತಿಯೊಬ್ಬರು, ಯಾಕಂತ ಹೇಳಿದ್ರೆ ಹೊಂಡ ತಡು ತೆಗೆದಿರು ತೆಗೆಯುವುದರಿಂದ, ಗೊಬ್ಬರ ಹಾಕೋದ್ರಿಂದ ತುಂಬಾ ಕೆಲಸ ಇದೆ, ನನ್ಗೆ ಗೊತ್ತಿದೆ. ಎಲ್ಲರೂ ಕೂಡ ಮನಸಾರೆ ಇನ್ವಾಲ್ವ್ಮೆಂಟ್ ತಗೊಂಡಿದ್ದಾರೆ. ಆ ಎಲ್ರಿಗೂ ಸಹ ಧನ್ಯವಾದವನ್ನು ಹೇಳ್ತಾ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳು.
ಅಲ್ಲಿ ಮೂವ್ ಮಾಡೋಣ.
Team work is dream work. ಎಲ್ಲರೂ ಸೇರಿ ಎಷ್ಟು ಒಳ್ಳೇದೊಂದು ಕಾರ್ಯಕ್ರಮ ಆಯಿತು. A big thanks first to Nagaraj T P. ಯಾಕೆ ಹೇಳಿದರೆ ನಾನು ಡಾಕ್ಟರಿಗೆ ಫೋನ್ ಮಾಡುವಾಗ ಅವ್ರು ಹೇಳಿದ್ದು, ಅವ್ರ ಹತ್ರ ಮಾತಾಡಿ ನಾನು ಹೇಳಿ ಇಡ್ತೇನೆ ಹೇಳಿ. Every time I was calling him, asking him so many questions, and he had ready answers for everything. But I came to see the place also, and just as doctor said, it was, you know, lot of plants, trees, everything were still not removed. I too was surprised when I came today. It was a different plot. The other day, uh, maybe ten days back when I came, and now. It's really amazing to see all the inmates doing such wonderful work. We should never underestimate the potentials of any people. Maybe they, they did not get the proper channel, and here Abhaya is giving them the channel, giving them the freedom, and giving them the confidence to do such things. And I thank the team of A V Baliga for giving them so many opportunities, and you can see how comfortable they are in this place. Nobody is hesitating to talk or do anything. They're so happy. They sang such a beautiful invocation. It's really, really incredible that they are doing so much. M C ಅವರು.